Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸುಮಾರು ಒಂದು ಹನ್ನೊಂದುವರೆ ಆಗಿತ್ತು. ನಮ್ಮ ಚೋಟನ ಕರ್ಕೊಂಬರೋ ಅಷ್ಟರಲ್ಲಿ ನಾನು ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಪಪ್ಪು ಸಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಕುಕ್ಕರ್ಗೆ ಕೂಗಿಸ್ಕೊಂಡಿದ್ದೆ, ಒಗ್ಗರಣೆ ಹಾಕಬೇಕಾಗಿತ್ತು. ನಮ್ಮ ಚೋಟನ ಕರ್ಕೊಂಬರೋ ಅಷ್ಟರಲ್ಲಿ ಒಗ್ಗರಣೆ ಹಾಕ್ಬಿಡೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ನಾನು ಅಡುಗೆ. ಸಾಮಾನ್ಯ ನಿಮಗೆಲ್ಲರಿಗೂ ಗೊತ್ತಿದೆ, ನಾನು ಅಡುಗೆ ತಿಂಡಿ ಒಂದೇ ಸರಿ ಮಾಡ್ತೀನಿ. ಆದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಂಗಾಗಿ ಸ್ವಲ್ಪ ಹನ್ನೊಂದುವರೆಗೆ ಮಾಡ್ತಾಯಿದ್ದೀನಿ. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಕೆಲಸ ಮಾಡಲೇಬೇಕು ನಾನು. ಅದರಲ್ಲೂ ಇವತ್ತು ಕರ್ಕೊಂಬರೋ ಜವಾಬ್ದಾರಿ ನಂದೇ. ಚೋಟನ ಹನ್ನೆರಡು ಗಂಟೆಗೆ ಬಿಟ್ಬಿಡ್ತಾರೆ ಚೋಟನ, ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ಇವಾಗ ಚೋಟನ ಕರ್ಕೊಂಬರಕ್ಕೆ ಹೋಗ್ತಾಯಿದ್ದೀನಿ. ಈಗ ಸಾಂಬಾರು ಮಾಡಿದ್ದಾಯಿತು, ಸಾಂಬಾರೆಲ್ಲ ಆಯಿತು, ಇನ್ನೇನು ಟೆನ್ಷನ್ ಇಲ್ಲ ಅಡುಗೆದು. ಈಗ ಚೋಟನ ಕರ್ಕೊಂಡು ಬರೋಣ ಅಂತ ನಾನು ಹೋಗ್ತಾಯಿದ್ದೀನಿ. ಇವತ್ತು ಅದು ನನ್ನದೇ ಜವಾಬ್ದಾರಿ, ಪತಿಯವ್ರು ಕರ್ಕೊಂಬರ್ತಿದ್ರು ಯಾವಾಗಲೂ. ನೋಡೋಣ, ನಮ್ಮ ಚೋಟನ ಅಮ್ಮನ ಮನೆಗೆ ಬಿಟ್ಟು ಸ್ವಲ್ಪ ಶಾಪಿಂಗ್ ಇದೆ, ನಾನು ಮತ್ತು Teju ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಅವ್ನು ಅಮ್ಮನ ಮನೆಗೆ ಇರ್ತೀನಿ ಅಂದರೆ ಅಮ್ಮನ ಮನೆಗೆ ಬಿಟ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಬನ್ನಿ ಈಗ ಚೋಟನ ಸ್ಕೂಲ್ ಹತ್ರ ಹೋಗೋಣ. ನೋಡೋಣ ಏನೇನು ಮಾಡ್ತಿದ್ದಾರೆ ಸ್ಕೂಲ್ ಹತ್ರ. ಅವನೇನೋ ಡ್ಯಾನ್ಸಿಗೆ ಸೇರಿದ್ದಾನಂತೆ, ಯಾವ ಡ್ಯಾನ್ಸು ಏನು ಅಂತ ಗೊತ್ತಿಲ್ಲ. ಅದಕ್ಕೆ ಒಂದ್ಸರಿ ಎಲ್ಲ ವಿಚಾರಿಸ್ಕೊಂಡು ಅವ್ರ ಮ್ಯಾಮ್ನ ಕೇಳ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ನಾವು ನಾನು ಮತ್ತು ನಮ್ಮ Teju ಎಲ್ಲಿಗೆ ಹೋಗಿದ್ದೀವಿ ಅಂದರೆ, ಇದು ಯಾವ ಕಡೆ ಇದೆ ಅಂದರೆ ಅಂದರೆ ದಾಸರಳ್ಳಿಲೇ ಇದು ಕಾಟನ್ ಮೇಳ ಅಂತ ಹೇಳ್ತಾರೆ. ಅಂದರೆ ಅಲ್ಲಿ ಪ್ಯೂರ್ ಕಾಟನ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಪತಿಯವರು ಒಂದು ಸಜೆಷನ್ ಕೊಟ್ಟರು, ನೋಡು ನಿನಗಿಷ್ಟ ಆದರೆ ತೊಗೊಂಬಾ, ಇಲ್ಲಾಂದರೆ ಬೇಡ ಅಂತ. ನನಗೆ ಆ ಥರದ ಆ ಥರ ಎಲ್ಲ ನನಗೆ ಇಷ್ಟನೇ ಆಗಲ್ಲ, ಲೋಕಲ್ ಐಟಮ್ಸ್ ತರೋಕ್ಕೆ ನಂಗೆ ಇಷ್ಟ ಆಗಲ್ಲ. ಬಟ್ ಅಲ್ಲಿ ಲೋಕಲ್ ಐಟಮ್ಸ್ ಸ್ವಲ್ಪ ಇತ್ತು, ಏನಂತ ಕ್ವಾಲಿಟಿ ಏನಿರಲಿಲ್ಲ ಎಲ್ಲ ಬಟ್ಟೆಗಳು. ಆ, ನನಗೆ ಅಲ್ಲಿ ಬನೀನು ಇಷ್ಟ ಆಯಿತು. ನಾ ಇನ್ನರ್ ವೇರ್ಸ್ ಅಂದರೆ ಗಂಡಸ್ರದ್ದು ಮಕ್ಕಳದ್ದು ಇನ್ನರ್ ವೇರ್ಸು ಪರವಾಗಿಲ್ಲ, not bad, okay okay ಆ ಥರ ಇತ್ತು. ಇರಲಿ ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಬಂದೆ. ನೋಡೋಣ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಅದಕ್ಕೆ ಯಾಕೆ ಅಂದರೆ ಕಾಟನ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ತೊಗೊಂಬಂದೆ. ಅದರಲ್ಲೂ ಅಲ್ಲಿ ಬಾರ್ಗಿಂಗ್ ಏನೂ ಇಲ್ಲ. ಕೇಳಿದೆ ಡಿಸ್ಕೌಂಟ್ ಏನಾದರೂ ಕೊಡ್ತೀರಾ, ಜಾಸ್ತಿ ತೊಗೋತೀನಿ ಅಂತ. ಇಲ್ಲ ಅಂತ ಹೇಳಿದ್ರು. ಸರಿ ಅಂತಂದ್ಬಿಟ್ಟು ನಾನು ತೊಗೊಂಡು ಬಂದೆ. ಹಂಗೆ ಏನೇನಿದೆ ಅಂತ ಒಂದು ರೌಂಡ್ ಹಾಕಿ ಒಂದು ರೌಂಡ್ ಹಾಕ್ಕೊಂಡು ಹಂಗೇ ನೋಡ್ತಾ ಇದ್ದೆ. ನಮ್ಮ Teju ನಮ್ಮ ಅಮ್ಮೋರ ಮನೇಲಿ ಹೇಳ್ತಾ ಇದ್ದೆ, ಅಮ್ಮ ಅಜ್ಜಿ ಮನೇಲಿ ಚಾಕು ಇಲ್ಲಮ್ಮ ಅಂತ. ನೋಡಿದೆ, ಒಂದು ಚಾಕು ಎತ್ಕೊಂಡೆ, ಮತ್ತು ಒಂದು ಸುಮ್ಮನೆ ಒಂದು ಟೀ ಸೋಸೋದು ಒಂದು ಇರಲಿ ಅಂತ ತೊಗೊಂಡೆ ಅಷ್ಟೇ. ಅಲ್ಲಿಂದ ಬರ್ತಾ ನಮ್ಮಮ್ಮ ನನಗೆ ಸ್ಲಿಪ್ಪರ್ ತಂದು ಕೊಡು ಅಂದರು. ಸರಿ ಅಂತ ಸ್ಲಿಪ್ಪರ್ ಅಂಗಡಿಗೆ ಹೋದ್ವಿ. ಸ್ಲಿಪ್ಪರ್ ಅಂಗಡೀಲಿ ಇಲ್ಲಿ ಈ ಅಂಗಡೀಲಿ ನಾನು ಎರಡನೇ ಸರಿ ಹೋಗ್ತಾ ಇರೋದು. ಇದು ಪಿ ವಿ ಮಾರ್ಟ್ ದಾಸರಳ್ಳಿಲಿ, ಸಾಮಾನ್ಯ ಈ ಕಡೆಯವರಾದರೆ ಗೊತ್ತಿರುತ್ತೆ. ಪಿ ವಿ ಮಾರ್ಟ್ ಆಪೋಸಿಟಲ್ಲಿ ಸ್ವಲ್ಪ ಸೈಡಲ್ಲಿದೆ, ತುಂಬ ಚೆನ್ನಾಗಿದೆ, ಗ್ರೌಂಡ್ ಫ್ಲೋರಲ್ಲಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಸ್ಲಿಪ್ಪರ್ಸು. ನಾನು ಆಲೇ ಇದು ಎರಡನೇ ಸರಿ ಹೋಗ್ತಿರೋದು. ನಾನು ಎರಡನೇ ಸರಿ ಹೋಗ್ತಿದ್ದೀನಿ ಯಾವುದಾದ್ರೂ ಅಂಗಡಿಗೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಅರ್ಥ. ಹಂಗಾಗಿ ನಾನು ಹೋಗ್ತಿರ್ತೀನಿ. ಅಲ್ಲಿಂದ ಬಂದು ಅದ ಅಲ್ಲಿಂದ ಬಂದು ಸ್ವಲ್ಪ ಪಕ್ಕದಲ್ಲೇ ಇದು ಇನ್ನರ್ ವೇರ್ಸು, ನಾನು ಇಲ್ಲೇ ತೊಗೊಳೋದು, ತುಂಬ ಚೆನ್ನಾಗಿರುತ್ತೆ. ಪ್ಯೂರಾಗಿ ಕಾಟನ್ನು, ಮತ್ತು ಯಾವ ಬೇರೆ ಥರ ಇನ್ಫೆಕ್ಷನ್ಸ್ ಆಗಲಿ, ಒಬ್ರೊಬ್ರಿಗೆ ಇನ್ನರ್ ವೇರ್ಸ್ ಹಾಕೊಂಡಾಗ ಆಗುತ್ತಲ್ವ, ಆ ಥರದ್ದು ಏನೂ ಆಗೋಲ್ಲ. ಬಟ್ಟೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಇವ್ರು ನಿಮಗೆ ಗೊತ್ತೇ ಇರುತ್ತೆ, ಲಾಸ್ಟ್ ವಿಡಿಯೋದಲ್ಲೆಲ್ಲ ನಿಮ್ಮನ್ನು ತೋರಿಸಿದ್ದೀನಿ. ಇವ್ರು ನನ್ನ ಫ್ರೆಂಡ್ ನಾಗು, ನಾನು ಇವ್ರ ಹತ್ರನೇ ನಾನು ಕುರ್ತೀಸ್ ಎಲ್ಲ ತೊಗೊಳೋದು. ಹಾಗೆ ಒಂದು ಇರಲಿ ಅಂತ ಅಂದ್ಬಿಟ್ಟು ಒಂದು ವಿಡಿಯೋನ ಮಾಡಿದೆ ವಿಡಿಯೋನ ಮಾಡಿದೆ ಇರಲಿ ಅಂತ ಅಂದ್ಬಿಟ್ಟು. ನನಗೆ ಇಷ್ಟ ಆಗಿದ್ದ ನಾನು ತೊಗೊಂಬಂದೆ. ಅವ್ರು ಹೇಳ್ತಾಯಿದ್ರು ಇದು ತೊಗೊಳ್ಳಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಹೇಳ್ತಾಯಿದ್ದೆ ನಾನು ಈ ಕಲರೇ ಇದ್ದೀನಿ, ನನಗೇನು ಚೆನ್ನಾಗಿ ಕಾಣುತ್ತೆ ಅಂತ. ಅವ್ರು ಹೇಳ್ತಾಯಿದ್ರು ಈ ಕಲರ್ ಇದ್ದೀರಾ ನೀವು, ವೈಟ್ ಕಲರ್ ಇದ್ದೀರಾ, ನೀವೇನು ಬ್ರೌನ್, ನೀವೇನು ಕಪ್ಪಗಿಲ್ಲ, ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ. ನನಗೆ ಇಷ್ಟ ಆಗಿದೆ ಒಂದು, ಮತ್ತು ನನ್ನ ಕೈಲಿ ಹಿಡ್ಕೊಂಡಿರೋ ಗ್ರೀನ್ ಸಖತ್ತಾಗಿದೆ ಫ್ರೆಂಡ್ಸ್. ಇದಂತೂ ನನಗೆ ಎರಡನೇ ಸರಿ ಬಿಡ್ತಾಯಿದ್ದೀನಿ ಅದನ್ನು. ಇರಲಿ ಬೇರೆ ತೊಗೊಂಬಂದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇ ನೋಡ್ತೀರಾ ಅದು ಯಾವ ತೊಗೊಂಬಂದೆ ಅಂತ. ಇನ್ನು ನಮ್ಮ Teju ಅಂತೂ ಇನ್ನು ಔಟ್ಸೈಡ್ ಬಂದರೆ ನಿಮಗೆ ಗೊತ್ತೇ ಇದೆ, ಸಾಮಾನ್ಯ ಅವನು ಅದು ಇದು ಕೇಳ್ತಿರ್ತಾನೆ. ನಮ್ಮ Teju ಜ್ಯೂಸ್ ಕುಡಿಬೇಕು ಅಂದ. ಸರಿಯಪ್ಪ ಆಯಿತು ನಡಿ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅವನು ಆಚೆಗೆ ಬಂದರೆ ಏನಾದರೂ ಒಂದು ಟ್ಯಾಕ್ಸ್ ಹಾಕೇ ಹಾಕ್ತಾನೆ. ಇವನ್ ನಾವು ಕೂಡ ಏನು ಸುಮ್ಮನೆ ಇರಲ್ಲ, ನಾವು ಕೂಡ ಅದು ಇದು ತಿನ್ನಬೇಕು ಅಂತ ನಮಗೂ ಕೂಡ ಅನಿಸುತ್ತೆ ಅಲ್ವಾ. ಹಂಗಾಗಿ ಅವ್ರು ಜ್ಯೂಸ್ ಮಾಡಿ ಕೊಡೋವರೆಗೂ ಹಂಗೇ ಸುಮ್ಮನೆ ನಿಂತಿದ್ವಿ. ಅವನು ಏನು ತೊಗೊಂಡ ಅಂದರೆ KitKat with ice cream juice ತೊಗೊಂಡ, ಚೆನ್ನಾಗಿತ್ತು. ಅವನು ತೊಗೊಂಡ್ರೆ ಈ ಥರದ್ದೇ ತೊಗೋತಾನೆ. ನಮ್ಮ ಚೋಟುಗೆ ಅದೇನೋ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಅವ್ನು ಮಾಮೂಲಿ ಜ್ಯೂಸು, ಪೈನಾಪಲು, ಆರೆಂಜು ಆ ಥರ ಇಷ್ಟಪಡ್ತಾನೆ. ಅವನಿಗೊಂದು ಜ್ಯೂಸ್ ತಗೊಂಡೋಗೋಣ ಅಂತ ಅಂದ್ಕೊಂಡು, ಸರಿ ತಿನ್ನಪ್ಪ ನೀನು, ನೀನು ತಿಂದ್ಬಿಟ್ಟು ಬಾ, ನಾನು ನಮ್ಮ ಅಕ್ಕವ್ರ ಮನೆಗೆ ಹೋಗಿ ಹೋಗಿರ್ತೀನಿ ಅಂತ ಹೇಳ್ತಾಯಿದ್ದೆ. ಸರಿ ಅಮ್ಮ ನೀನು ಹೋಗಿರು, ನಾನು ತಿನ್ಕೊಂಡು ಬರ್ತೀನಿ ಅಂದ. ನನಗೂ ಒಂದು ಆಸೆ ಇರುತ್ತಲ್ಲ ಹೇಗಿದೆ ಟೇಸ್ಟು ಅಂತ ಅಂದ್ಬಿಟ್ಟು. ನಾನು ಸಾಮಾನ್ಯ ಇವೆಲ್ಲ ತಿನ್ನೋಕೆ ಹೋಗಲ್ಲ, ಯಾಕೋ ನೋಡಿದ ತಕ್ಷಣ ಇಷ್ಟ ಆಯಿತು. ಅದು ಯಾವ ಥರ ಇದೆ ಅನ್ನೋ ಕ್ಯೂರಿಯಾಸಿಟಿಗೆ ಕೊಡೋ ಇಲ್ಲಿ ನಾನು ನೋಡ್ತೀನಿ ಅಂತ ಟ್ರೈ ಮಾಡಿದೆ.
ಅಲ್ಲಿ ಸರಿ ಜ್ಯೂಸನ್ನ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೂ. ಆದರೆ ಸ್ಪೂನಲ್ಲಿ ಎತ್ಕೊಂಡು ತಿನ್ನಬೇಕಾದ್ರೆ ನೋಡಿ ಇವಾಗ ಅಯ್ಯೋ ಬಿದ್ದೇ ಹೋಯ್ತದು, ಸ್ಟ್ರಾ ಬಿದ್ದೇ ಹೋಯ್ತು. ಸ್ಪೂನಲ್ಲಿ ತಿಂದೆ, ಚೆನ್ನಾಗಿತ್ತು. ಅದಕ್ಕೇನು ಸ್ಟ್ರಾ ಬೇಕಾಗಿರಲಿಲ್ಲ, ಸ್ಪೂನಲ್ಲೇ, ಏಕೆಂದರೆ ಐಸ್ ಕ್ರೀಮ್ ಎಲ್ಲ ಹಾಕಿದ್ರಲ್ಲ, ಹಂಗಾಗಿ ಚೆನ್ನಾಗಿತ್ತು. ಅವನು ಅಮ್ಮ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ. ಹಾಗೆ ನನಗೂ ಇನ್ನೂ ಸ್ವಲ್ಪ ತಗೊಳಮ್ಮ ಅಂತ, ಏಕೆಂದರೆ ಅದು ತಿಂದರೆ ಹೊಟ್ಟೆನೇ ತುಂಬೋಗ್ಬಿಡುತ್ತೆ, ಅಷ್ಟೊಂದು ಇತ್ತದು. ಸಾಮಾನ್ಯ ಮಕ್ಳಿಗೆ ಇಷ್ಟ ಆಗುತ್ತೆ, ಚಾಕ್ಲೇಟೆಲ್ಲ ಹಾಕಿರ್ತಾರಲ್ವ, ಹಂಗಾಗಿ. ಹಾಗೆ ನಾನು ಬಂದೆ. ಅವನು ಐಸ್ ಕ್ರೀಮ್ ತಿಂದ್ಬಿಟ್ಟು ಬರ್ತೀನಮ್ಮ ನಾನು ಜ್ಯೂಸ್ ಕುಡಿದು ಅಂತ ಅಂದ. ನಾನು ನಮ್ಮ ಅಕ್ಕವ್ರ ಮನೆಗೆ ಬಂದೆ, ವಾಕಬಲ್ ಡಿಸ್ಟೆನ್ಸು, ನಾನು ಗಾಡೀಲಿ ಬಂದೆ, ಅವ್ನು ಹಂಗೆ ಬರ್ತೀನಿ ಅಂತ ಅಂದ. ಯಾಕೆಂದರೆ ನಮ್ಮ ಅಕ್ಕವ್ರ ಮನೇಲಿ ತುಂಬ ಮಾತಾಡೋದು ಜಾಸ್ತಿನೇ ಇರುತ್ತೆ, ಟೈಮ್ ಸಾಕಾಗಲ್ಲ. ಆಲ್ರೆಡಿ ಟೂ ಅವರ್ಸ್ ಆಗೋಗಿತ್ತು, ನಾವು ಒಂದು ಕಾಲಿಗೆ ಮನೆ ಬಿಟ್ಟಿದ್ದು, ಮೂರು ಗಂಟೆ ಆಗೋಗಿತ್ತು. ಅದಕ್ಕೆ ನಮ್ಮ ಅಕ್ಕವ್ರಿಗೆ ಹೇಳಿದ್ದೆ ಫಸ್ಟೇ ಬರ್ತೀನಿ ಅಂತ. ನಮ್ಮ ಅಕ್ಕನೂ ವೆಯ್ಟ್ ಮಾಡ್ತಿತ್ತು. ಹಂಗೆ ಬಂದ್ವಿ. ನಮ್ಮ ಅಕ್ಕ ಒಂದೇ ಕೂತ್ಕೊಂಡು ಮಾತಾ ಕೂತ್ಕೊಂಡು ಫೋನ್ ನೋಡ್ತಾಯಿದ್ರು. ನಾನು ಹೋಗಿ ಅಕ್ಕವ್ರ ಜೊತೆ ಮಾತಾಡ್ತಿದ್ದೆ. ಇವರಿಬ್ಬರು ನಮ್ಮ ಅಕ್ಕವರ ಚಿಕ್ಕಮ್ಮದಿರು, ಇವರು ಸ್ಪೆಕ್ಸ್ ಹಾಕ್ಕೊಂಡಿರೋ ಆಂಟಿ ದೊಡ್ಡವ್ರು, ದೊಡ್ಡ ಚಿಕ್ಕಮ್ಮ, ಇವರು ಚಿಕ್ಕ ಚಿಕ್ಕಮ್ಮ. ಇವರು ಹಂಗೆ ಬಂದರು. ಎಲ್ಲರೂ ಕೂತ್ಕೊಂಡು ಹಂಗೆ ಮಾತಾಡ್ತಿದ್ವಿ. ನಮ್ಮ ಅಕ್ಕ ಬಂದ ತಕ್ಷಣ ಊಟ ಮಾಡಿದಳು, ಊಟ ಮಾಡು ಊಟ ಮಾಡು ಅಂತ ಬಲವಂತ ಮಾಡ್ತಿತ್ತು. ಇರಕ್ಕ ಇರಕ್ಕ ಆಮೇಲೆ ಊಟ ಮಾಡಿದ್ರಾಯ್ತು ಅಂದ್ಕೊಂಡು. ಇವ್ರ ಹೆಸರು ಗಂಗಕ್ಕ ಅಂತ. ಆಲ್ರೆಡಿ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೀವು ನಾನು ತೋರಿಸಿರ್ತೀನಿ, ಹಳೆ ವಿವರ್ಸ್ ಆದರೆ ಗೊತ್ತಿರುತ್ತೆ ನಿಮಗೆ. ಅವ್ರು ನಮ್ಮ ಅಕ್ಕ ಹೇಳ್ತಾಯಿದ್ರು, ಇವ್ರು ನಾನು ನೈಟಿಲಿ ಇದ್ದಿದ್ದ ಕಡೆ ಇದೆಲ್ಲ ತೋರಿಸ್ತೀಯ ನೀನು ಅಂತ. ನಾನು ನೈಟಿಲೇ ಇರ್ತೀನಿ, ಮನೆ ಕೆಲಸ ಮಾಡ್ಬೇಕಾದ್ರೆ ಎಲ್ಲರೂ ಹಂಗೆ ಇರೋದು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಹೇಳ್ತಾಯಿತ್ತು, ನಗ್ತಾಯಿದ್ವಿ ಹಿಂಗೆ ಮಾತಾಡಿಕೊಂಡು, ನನ್ನ ನೈಟಿಲೆಲ್ಲ ತೋರಿಸ್ತೀಯ ಅಂತ. ಅಯ್ಯೋ ಎಲ್ಲರೂ ಕೆಲಸ ಮಾಡ್ಬೇಕಾದ್ರೆ ಹಂಗೆ ಇರೋದು ಅಂತ ಮತ್ತೊಂದು ಸರಿ ಇನ್ನೊಂದು ಸರಿ ನಗಾಡಿಕೊಂಡು ನಾನು ನಮ್ಮ ಅಕ್ಕ ಸೇರಿದ್ರೆ ಸಿಕ್ಕಾಪಟ್ಟೆ ನಗ್ತೀವಿ. ಆದರೆ ಸಿಗಲ್ಲ ಅಷ್ಟೇ ಜಾಸ್ತಿ, ಎಲ್ಲೋ ಒಂದೊಂದು ಸರಿ ಸಿಗ್ತೀವಿ. ಅದಕ್ಕೆ ಚಪಾತಿ ಹಾಕ್ಕೊಡ್ತಾಯಿದ್ರು ನಮ್ಮ ಅಕ್ಕ ನಮ್ಮ ತೇಜುಗೆ. ನನಗೂ ಊಟ ಮಾಡು ಅಂತ ಬಲವಂತ ಮಾಡ್ತಾಯಿದ್ರು. ನಮ್ಮ ತೇಜುಗೆ ಚಪಾತಿ ಅಂದರೆ ಇಷ್ಟ. ಅವನು ಅವಾಗಿನ ಜ್ಯೂಸ್ ಕುಡ್ದಿದ್ದ ಅಂಥೇಳಿ ಒನ್ ಅವರ್ ಆದಮೇಲೆ ಹಾಕ್ಕೊಡಿ ದೊಡ್ಡಮ್ಮ ಅಂತಂದ. ಹಾಗೆ ಟೀ ಮಾಡಿದ್ರು ಇವರೆಲ್ಲ ಬಂದಿದ್ದಕ್ಕೆ. ನಮ್ಮ ತೇಜುಗೆ ಹೇಳ್ತಾಯಿದ್ದೆ, ಅವ್ರು ಯಾರು ಗೊತ್ತೇನಪ್ಪ ಆಂಟಿ, ಅವ್ರ ಮಗನ ನೋಡಿದ್ಯಾ, ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ತಾ ಇದ್ದೆ. ಅವ್ರು ಹೇಳ್ತಾಯಿದ್ರು, ನನ್ನ ಮಗ ನೋಡ್ತಾನೆ ಕಳಿಸ್ತಾನೆ ನನ್ನ ಮಗನ ಅವ್ರ ಹೆಂಡ್ತಿಗೆ ವಿಡಿಯೋಸ್ ನೋಡ್ತೀವಿ ಅಂತ ಹೇಳ್ತಾಯಿದ್ರು. ಹಾಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ವಿ. ಇವಾಗ ಸೀಸನ್ನು ಅವರೆಕಾಳು ಸೀಸನು ಚೆನ್ನಾಗಿರುತ್ತೆ, ಕಾಳು ಸಾರು ಹೀಗೆ ಅದು ಇದು ಇರುತ್ತಲ್ವ, ಮಾತಾಡಿಕೊಂಡು ಕೂತಿದ್ವಿ.
ಓಕೆನಾ ಫ್ರೆಂಡ್ಸ್, ನಾನು ಇದನ್ನು ತಗೊಂಡೆ. ನೀವು ಸಾಮಾನ್ಯ ಎಲ್ಲ ವಿಡಿಯೋದಲ್ಲೂ ನೋಡಿರ್ತೀರಾ, ನಾನು ಅವ್ರ ಶಾಪಿಗೆ ಹೋಗೇ ಹೋಗ್ತೀನಿ. ಹೋದರೆ ಮಾತ್ರ ನಾನು ತೊಗೊಂಡು ಬಂದೇ ಬರ್ತೀನಿ, ಯಾಕೆಂದರೆ ಅಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಇರುತ್ತೆ ಅವ್ರ ಹತ್ರ. ಅವರು ನನಗೆ ಸ್ಟೇಟಸ್ಗೆ ಹಾಕ್ತಾರೆ. ಅವರು ಆ ಸ್ಟೇಟಸ್ ಹಾಕಿರ್ತಾರಲ್ಲ, ಆ ಫೋಟೋದಲ್ಲೇ ಒಂಥರ ಕಾಣಿಸುತ್ತೆ, ಬಟ್ ರಿಯಲ್ ಆಗಿ ಒಂಥರ ಕಾಣಿಸುತ್ತೆ. ನಾನು ಫಸ್ಟ್ ಹೋಗಿದ ತಕ್ಷಣ ನೋಡಿದೆ ಒಂದು, ನಾನು ತೊಗೊಂಡಿದ್ದೆ ಒಂದು, ತುಂಬ ಚೆನ್ನಾಗಿರುತ್ತೆ. ಇದು ಒಂಥರ ಬಟ್ಟೆ ಸ್ವಲ್ಪ ಬೇರೆ ಥರನೇ ಇದೆ, ಆದರೆ ಚೆನ್ನಾಗಿದೆ ಇದು. ಅದಕ್ಕೆ ಇಷ್ಟ ಆಯಿತು. ಒಂದು ಲಾಂಗ್ ಚೆನ್ನಾಗಿದೆ, ತೊಗೊಂಡು ಬಂದಿದ್ದೀನಿ.
ಹ್ಞೂ.
ಇದಕ್ಕೆ ಇದು ನಂಗೆ ತುಂಬ ಇಷ್ಟ ಆಯಿತು. ಸೊ ತಂದಿದ್ದೀನಿ, ಯಾವಾಗಾದರೂ ಹಾಕ್ಕೊಂಡಾಗ ನೀವೇ ನೋಡೇ ನೋಡ್ತೀರಾ, ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ. ಸೊ ಎಲ್ಲಾದರೂ ಹೋದರೆ ಹಾಕ್ಕೊಂಡೆ ಹಾಕೋತೀನಿ. ಇಲ್ಲ ಮನೇಲಿದ್ದಾಗ ಮಾತ್ರ ಏನೋ ಹಾಕೊಳಕ್ಕೆ ಹೋಗಲ್ಲ, ಹಳೇದು ಯೂಸ್ ಮಾಡ್ತೀನಿ ನಾನು. ಅವ್ರ ಅಂಗಡೀಲಿ ಅವಾಸ ಕಂಪ್ನಿದೆ ಜಾಸ್ತಿ ಇರೋದು, ನಾನು ತೊಗೊಂಡಿರೋದೇ ಅವಾಸ ಕಂಪ್ನಿದೆ, ಬೇರೆ ಕಂಪ್ನಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅವಾಸ ಕಂಪ್ನಿದೆ ಜಾಸ್ತಿ ಇರುತ್ತೆ ಅವ್ರ ಹತ್ರ. ಸೊ ಇದಕ್ಕೆ ಅವರು ಗೋಲ್ಡನ್ನು ಮತ್ತು ಇಲ್ಲ ಸಿಲ್ವರ್ ಯಾವ ತೊಗೊಳ್ಳಿ ಮೇಡಮ್ ಅಂತ ಅಂದರು. ನನಗೆ ಅದ್ಯಾಕೋ ಇಷ್ಟ ಆಗಲಿಲ್ಲ, ಅದಕ್ಕಿಂತ ಈ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಪ್ಯಾಂಟು ಪ್ಯಾಂಟು ಕೂಡ ಅವಾಸನೆ, ಹಂಗಾಗಿ ಇಷ್ಟ ಆಯಿತು, ತೊಗೊಂಬಂದಿದ್ದೀನಿ. ನಾನು ಹೋದರೆ ನಾನು ನಿಮಗೆ ವಿಡಿಯೋ ಮಾಡಿ ಯಾವತ್ತೂ ತೋರ್ಸೋಕ್ಕೆ ಆಗಿಲ್ಲ. ಎಷ್ಟೋ ಸರಿ ನಾನು ದಾಸರಳ್ಳಿಗೆ ಹೋದಾಗೆಲ್ಲ, ನಾನು ಶಾಪಿಂಗ್ ಮಾಡಿದಾಗೆಲ್ಲ ನಾನು ಅವ್ರ ಅಂಗಡಿಗೆ ಹೋಗಿ ಒಂದಾದರೂ ಕುರ್ತಿ ತೊಗೊಂಡು ಬಂದೇ ಬರ್ತೀನಿ. ಯಾಕೆಂದರೆ ಅಷ್ಟು ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಸೂಪರಾಗಿರುತ್ತೆ. ಹಾಗಾಗಿ ಆದರೆ ಇವತ್ತೇ ನಾನು ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೂ ಇಷ್ಟ ಆದರೆ ತೊಗೋಬೋದು. ನಿಮ್ಗೆ ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲೆಲ್ಲ ನಿಮಗೆ ಅಡ್ರೆಸ್ ಎಲ್ಲಿ ಏನು ಅಂತ ಎಲ್ಲ ಹೇಳಿದ್ದೀನಿ. ನಾನು ಮನೆಗೆ ಬರೋಷ್ಟರಲ್ಲಿ ಟೈಮು ಐದೂವರೆ ಆಯಿತು. ನಮ್ಮ ಅಕ್ಕವ್ರ ಮನೆಗೆ ಹೋಗಿದ್ವಿ. ನೋಡಿದ್ರಲ್ಲ, ಮಾತು ಜಾಸ್ತಿ ನಮ್ಮದು, ನಗು ಜಾಸ್ತಿ, ಮಾತು ಜಾಸ್ತಿ, ಹೋಗೋದೇ ಅಪರೂಪ, ಆರು ತಿಂಗ್ಳಿಗೆ ಒಂದ್ಸರಿ ಹೋಗೋದು. ಹಂಗಾಗಿ ಸ್ವಲ್ಪ ಟೈಮು ಒಂದು ಟೂ ಅವರ್ಸ್ ಆಗೇ ಆಗುತ್ತೆ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಅಲ್ಲಿ ನಮ್ಮ Teju ಚಪಾತಿಯಿಂದ ನಾನು ಕೂಡ ಒಂದು ತಿಂದೆ, ಚೆನ್ನಾಗಿತ್ತು. ನಮ್ಮ Teju ಊಟ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ. ಈಗ ಮಧ್ಯಾಹ್ನನೇ ನಾನು ಅಡುಗೆ ಮಾಡಿದ್ದೀನಿ, ಅನ್ನನೋ ಮುದ್ದೆನೋ ನೋಡಬೇಕು. ನಮ್ಮ ಪತಿಯವ್ರು ಏನು ಕೇಳ್ತಾರೋ ಅದನ್ನು ಮಾಡಿ ಕೊಡಬೇಕು. ಈಗ ಏನಿದ್ರು ನನ್ನ ಮಕ್ಳಿಗೆ ಇವಾಗ ಓದಿಸ್ಬೇಕು, ಬರೆಸ್ಬೇಕು. ನೋಡಿ, ನಮ್ಮ ಚೋಟು ಇನ್ನೂ ಆಟ ಆಡ್ತಾಯಿದ್ದಾನೆ, ಬರ್ಕೋ ಬಾರೋ ಅಂದರೆ ಮುಖ ತೊಳ್ಕೊಂಡು ಆಟ ಆಡ್ತಿದ್ದಾನೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಫಸ್ಟ್ ನಿಮ್ಗೆ ಇದನ್ನು ತೋರಿಸೋಣ, ಏಕೆಂದರೆ ಎಲ್ಲ ಯಾವಾಗಲೂ ನಾನು ಶಾಪಿಂಗ್ ಹೋದಾಗ ಒಂದೊಂದು ಕುರ್ತಿ ನಾನು ಎತ್ಕೊಂಡು ಬಂದೇ ಬರ್ತೀನಿ. ಯಾಕೆಂದರೆ ಅಷ್ಟು ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಬಿಟ್ಟು ಬರೋಕ್ಕೆ ಮನ್ಸು ಬರೋಲ್ಲ. ಆದರೆ ನಾನು ತೋರಿಸಿಲ್ಲ ಅಷ್ಟೇ, ಇವತ್ತು ತೋರಿಸ್ಬೇಕು ಅನಿಸ್ತು, ಸೊ ತೋರಿಸ್ದೆ. ಇದು ಗ್ರೇ ಕಲರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಬ್ಲ್ಯಾಕ್ ಕಾಂಬಿನೇಷನ್ ಪ್ಯಾಂಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನನ್ನ ವಿಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಬಂದು ಸೇರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್.
Bye.
ಹೇಳು ಬಾಯ್ ಅಂತ ಹೇಳು.
Bye.
Chotu ಏನು ಮಾಡ್ತಿದ್ದೆ ಅಜ್ಜಿ ಮನೆಗೆ?
ಅದು ಆ ಮಾಗರೆ ಸಿಂತಸಲಿ ಅದೇ.